ನೀನು ಓಟ್ ಯಾವತ್ಕಾಗ್ತಪ್ಪ ಈ ಸಲ?
ಕಾಂಗ್ರೆಸ್.
ಕಾಂಗ್ರೆಸ್ ಓಟ್ ಹಾಕ್ತಾ?
ಹಾ.
DK Shivakumar ಅವರು ಮಂಡ್ಯದವರು ಛತ್ರಿ ಅಂತ ಹೇಳವ್ರೆ, ನೀನ್ ಅವ್ರಿಗೇನ್ ಹೇಳ್ತೀಯ DK ಶಿವಕುಮಾರ್ಗೆ?
ಅವನು ಛತ್ರಿ.
ಯಾರ್ ಛತ್ರಿ?
DK Shivakumar.
DK Shivakumar ಛತ್ರಿ.
ಹಾ.
ಮಾನ ಮರ್ಯಾದೆ ಬೇಡವೇನ್ರಿ? ನೋಡ್ರಿ, ನನ್ ತಮ್ಮ ಹ್ಯಾಂಡಿಕ್ಯಾಪ್ಟ್ ಹ್ಯಾಂಡಿಕ್ಯಾಪ್ಟ್ ಅಂತ ಬಂದು ಕಾಂಗ್ರೆಸ್ಗೆ ಓಟ್ ಹಾಕವ್ನೆ. ಅಂತದ್ರಲ್ಲಿ ಮಂಡ್ಯದವ್ರ ಛತ್ರಿ ಅಂತ ಹೇಳ್ತಿರಲ್ಲ, ದೊಡ್ಡ ಛತ್ರಿ ನನ್ ಮಕ್ಳು ನೀವುಗಳು, ಆಯ್ತಾ? ಐದೈದು ವರ್ಷಕ್ಕೆ ಬಂದ್ ಬಂದು ಓಟ್ ಹಾಕಿ ಓಟ್ ಹಾಕಿ ಅಂತ ನಮ್ ಮುಂದೆಗಡೆ ಸರ್ಗೊಡ್ಡಿ, ನಿಮ್ ಹೆಡ್ತಿರು ನಿಮ್ ಅಕ್ಕಂಗಿರೆಲ್ರನ್ನ ಕರ್ಕೊಂಬಂದ್ ಸರ್ಗೊಡ್ಡಿ ಭಿಕ್ಷೆ ಬೇಡ್ಬಿಟ್ಟು ಓಟ್ ಹಾಕಿಸ್ಕತಿರಲ್ಲ, ಮಂಡ್ಯದವ್ರನ್ನ ಛತ್ರಿ ಅಂತೀರಾ? ಎಕ್ಕಡ ತಕ ಹೊಡಿಬೇಕು ನಿಮ್ಗಳಿಗೆ, ಸರಿನಾ? ಇನ್ನೆಲ್ಲರೂ ಹೊಡೆದ್ರೆ ಹಂಗ್ತಾನೆ ಅಂತ ಹೇಳ್ಬಿಟ್ಟು ಉಪಮುಖ್ಯಮಂತ್ರಿ ಅಂತ ಏನ್ಕೆ ಉಪಮುಖ್ಯಮಂತ್ರಿ ಆಗಿರೋದು? ಮಂಡ್ಯದವ್ರದ್ ಗೊತ್ತು, ನಿಲ್ಲಿಸ್ರಿ ನಿಮ್ ಛತ್ರಿ ಬುದ್ಧಿನ ಅಂತ ಕೇಳ್ತಿರಲ್ಲ. ಹೊಟ್ಟೆಗೆ ಅನ್ನ ತಿಂದಿರಾ ಅಥವಾ ಬೇರೆ ಯಾವ್ದಾದ್ರ? ಅವತ್ತೊಂದ್ ದಿವಸದಲ್ಲಿ ಭಾಷಣದಲ್ಲಿ ನೀವು ಕರೆಕ್ಟ್ ಆಗಿ ಮಾತಾಡ್ಬೇಕು. ಮಂಡ್ಯದವರು ನಿಜ ಹೇಳ್ತೀನಿ, ಈ ಸಲ ಅಂತೂ ನೀವೇನಾದ್ರು DK ಶಿವಕುಮಾರ್ನ ಬಿಟ್ರೆ ನೀವೆಲ್ಲ ಕೈಗೆ ಬಳೆ ತೊಟ್ಕೊಳ್ಳಿ, ಗಂಡಸ್ರುಗಳು ಬಳೆ ತೊಟ್ಕೊಳ್ಳಿ, ಅಷ್ಟೇ ಹೇಳೋದು ನಾನು, ಜಾಸ್ತಿ ಮಾತ್ಬೇಡ, ಓಕೆನಾ? ಇಲ್ಲ ಅಂದ್ರೆ ಅವ ಕ್ಷಮೆ ಕೇಳ್ಬೇಕು ಎಲ್ಲಾರ್ ಮುಂದೆಗಡೆನುವೆ.